ಕಟಾರಿಯ
ಕಟಾರಿಯ ಅವ್ರ ಹತ್ರ ಒಂದು ಇನ್ಸ್ಟ್ರಕ್ಷನ್ ತಗೊಂಡ್ಬರ್ತೀವಿ. ಏನಂತ ಸರ್, ನೀವು ಅವ್ರು ಸರ್ವೆ ಕೊಡೋದಕ್ಕೆ ಏನೋ ಟೈಮಿಂಗ್ಸ್ ಕೊಟ್ಟಿದ್ದೀರಾ? ಎಲ್ಲ ನಿಮಗೆ ಅಂತಲ್ಲ ಸರ್, ಇಡೀ ಕರ್ನಾಟಕದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಟೈಮಿಂಗ್ಸ್ ಇದೆಯಾ ಸರ್ವರ್ಗೆ?
ಮಲ್ಲಾಪುರದ ಅಕ್ರಮ ತೋರಿಸಿ ಸರ್.
ನಿಮಿಷ ಕೃಷ್ಣಮೂರ್ತಿಗಳೇ, ಸರ್ವರ್ ತಗೊಂಬರೋದಕ್ಕೆ ಎಷ್ಟು ಟೈಮಿಂಗ್ಸ್ ಕೊಡಿ.
ಮಲ್ಲಾಪುರದ ಅಕ್ರಮ.
ಇದು ಆಕ್ಚುಲಿ ಏನ್ರಿ?
ಆಯ್ತಾ? ಗೊತ್ತಿಲ್ದ್ರೆ ಯಾರೋ ತಂದು ಕೊಡ್ತಾರಾ ಸರ್?
ಒಂದ್ ಹೇಳ್ತೀನಿ ಕೇಳಿ.
Karnataka.
ಒಂದ್ ನಿಮಿಷ ಹೇಳ್ತೀನಿ ಕೇಳಿ ಯಜಮಾನ್ರೆ. ನಿಮ್ಗೆ ಅಧಿಕಾರಿಗಳಿಂದ ಏನಾದರೂ ತೊಂದರೆ ಆಯ್ತಾ ಇದ್ರೆ ಕಾನೂನಿಗೂ ನಮಗೂ ಸಂಬಂಧ ಇರಲ್ಲ. ಯಾಕಂದ್ರೆ ನ್ಯಾಯಾಲಯ ಇರ್ತದೆ, ನೀವು ಕೋರ್ಟ್ಗೆ ಹೋಗ್ಬೋದು, ತೊಂದರೆ ಆಗ್ಬೋದು. ನಮ್ಮ ತಾಲೂಕಿನ ಅಧಿಕಾರಿಗಳು ಏನಾದರೂ ರೈತರಿಗೆ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇದ್ರೆ
ಸರ್, ಈಗ ಆಗಿರೋದು ಅನ್ಯಾಯನೇ ಅಲ್ವಾ ಸರ್?
ನಿಮಿಷ ಇರಪ್ಪ ಅಣ್ಣ, ವಿಡಿಯೋ ಆಫ್ ಮಾಡಪ್ಪ. ಏನೇ ಕೀಟ ಬಂದ್ಬಿಡಲ್ಲ ವಿಡಿಯೋ.
ಸರ್, ಅದು ಏನಿಲ್ಲ ಸರ್.
ಮಾಡಬಾರ್ದು ಯಾರು, ಅವರು ಮಾತಾಡ್ತಾ ಇಲ್ಲ, ನಾವು ಮಾತಾಡಲ್ಲ.
ಎಲ್ಲ ಸಾರ್ವಜನಿಕವಾಗಿ ಮಾಡ್ತಾ ಇರೋದು ಬಿಡ್ರಿ.
ನಾವು ಕೂಡ ಪರ್ಮಿಷನ್ ಮಾಡೋಣ. ನಿಮ್ಮ ಹೋರಾಟಕ್ಕೆ ನನ್ನ ಸಹಕಾರ ಬೆಂಬಲ ಇರ್ತದೆ. ತಾಲೂಕಿನ ಯಾವುದೇ ಅಧಿಕಾರಿ, ಒಬ್ಬ ವಿ ಎ ಇಂದ ಹಿಡ್ಕೊಂಡು ತಹಸೀಲ್ದಾರ್ವರೆಗೂ ನೀವು ತೊಂದರೆ ಕೊಟ್ಟು ಕೇಳೋದಾಗ್ಲಿ, ನಿಮ್ಮ ಕೆಲಸಕ್ಕೆ ತೊಂದರೆ ಕೊಡೋದಾಗ್ಲಿ, ಕೆಲಸ ನಿಧಾನ ಮಾಡೋದಾಗ್ಲಿ, ಒಂದು ಫೋನ್ ಮಾಡಿದ್ರೆ ನಾನು ಅಟೆಂಡ್ ಮಾಡ್ತೀನಿ, ನಾನು ವಿ ಎ ಅಟೆಂಡ್ ಮಾಡ್ತಾರೆ. ನಾವು ವಾಪಸ್ ಮೆಸೇಜ್ ಮಾಡಿದ್ರೆ ನಾನು ಇಮಿಡಿಯೇಟ್ ಫೋನ್ ಮಾಡ್ತೀನಿ. ಅಂತ ಸಂದರ್ಭದಲ್ಲಿ ನಿಮ್ಮ ಜೊತೆ ನಾನು ಇರ್ತೀನಿ. ತಹಸೀಲ್ದಾರ್ ಅವರಿಂದ ಏನಾದರೂ ಕಾನೂನು ವಿರುದ್ಧವಾಗಿ ನಡೆದಿದ್ರೆ ನಾನು ಆನ್ಸರ್ ಮಾಡ್ತೀನಿ. ಸಿವಿಲ್ ಮ್ಯಾಟ್ರನ್ನ, ನೀವು ಕೋರ್ಟಲ್ಲಿರೋ ಮ್ಯಾಟ್ರನ್ನ ನನ್ನ ಗಮನಕ್ಕೂ ಅವ್ರ ಗಮನಕ್ಕೂ ನಾನು ನಿಮ್ಮ ಪರ ರೀ.
ಸಾಹೇಬ್ರೆ, ನಾನ್ ಕ್ಲಾರಿಫಿಕೇಶನ್ ಏನ್ ಗೊತ್ತಾ ಸಾಹೇಬ್ರೆ, ಎ ಸಿ ಆರ್ಡರ್ ಸರ್ ಇದು, ಇವ್ರ ಮೇಲ್ನವ್ರು ಮಾಡಿರೋದು.
ಕೇಳಣ್ಣ ಒಂದ್ ನಿಮಿಷ.
ಸಿವಿಲ್ ಆರ್ಡರ್ ನಾವು ಕೈ ಹಾಕಲ್ಲ.
ಅಣ್ಣ ಅಣ್ಣ ಒಂದ್ ನಿಮಿಷ. ನಿಮ್ಗೂ ಗೊತ್ತ ಯಾವ ನೀವು?
ಶಿವಕೋಟೆ ಸರ್, ನಮ್ಮ ನಿಮ್ಮ ಮಾವನವ್ರ ಪಕ್ಕದವರು ಊರವ್ರೆ.
ಯಾವ ಶಿವಕೋಟೆ? ಆಯ್ತು, ನೀವು ಶಿವಕೋಟೆ ಮೋಸ್ಟ್ಲಿ ನಿಮ್ ಮಾಹಿತಿ ಇಲ್ಲ ನನ್ನ ಬಗ್ಗೆ.
ಆಯ್ತಾ ಸರ್?
ಕೇಳಿ ಹೇಳ್ತೀನಿ. ನಾನು ಯಾರ ಹತ್ರನೂ ಅಧಿಕಾರಿಗಳ ಹತ್ರ ಒಂದು ಕಾಫಿ ಕುಡಿಯೋದಿಲ್ಲ, ಕುಡಿಯೋದು ಇಲ್ಲ.
ಹಾ
ಯಾಕೆ? ನಮ್ಮ ರೈತರಿಗೆ ಒಳ್ಳೇದಾಗ್ಲಿ,
ಸಾಹೇಬ್ರೆ, ನೀವು ಮೊದಲನೇ ಬಾರಿ ಶಾಸಕರಾಗಿದ್ದೀರಾ, ಇನ್ನೂ ಹತ್ತು ಬಾರಿ ಇಲ್ಲಿ ಶಾಸಕರಾಗಬೇಕು.
ಎಲ್ಲ ಜನಕ್ಕೆ ಬಿಟ್ಟಿದ್ದು.
ಆಯ್ತಾ? ಅಲ್ಲ, ನಾವು ಹೇಳ್ತಾ ಇದೀವಿ, ಆದ್ರೆ ನೀವ್ ಹೇಳಿದಿರಲ್ಲ ಈ ಮಾತು ನಮ್ಗೇನು
ಕೇಳ್ರಣ್ಣ, ನಾನು ನಿಮ್ ಪರ, ರೈತರ ಪರ, ಆಯ್ತಾ? ನಿಮ್ಗೆ ಏನೇ ತೊಂದರೆ ಆದ್ರೂ ನಿಮ್ ರಕ್ಷಣೆಗೆ ನಾನು ಸದಾ ನಿಂತಕ್ಕಂಥವನು. ಅಧಿಕಾರಿಗಳಿಗೆ ಯಾವ ಮಟ್ಟದಲ್ಲಿ ಇದ್ದೀನಿ ಅಂತ ನಮ್ಮ ತಾಲೂಕು ಜನ ಗೊತ್ತು. ಲಂಚ ತಗೊಳ್ಳೋರಿಗೆ ಕೆಲಸ, ಸಾರ್ವಜನಿಕರ ಕೆಲಸ ಅಟೆಂಡ್ ಮಾಡದೇ ಇರೋರಿಗೆ ಗೇಟ್ ಪಾಸ್
ಮಲ್ಲಾಪುರದ ಹೇಳ್ಬಿಡಿ ಸರ್ ಹಂಗೆ.
ನಾವು ಶಾಸಕರ ವಿರುದ್ಧವಾಗಿಲ್ಲ
ಹೇಳ್ತೀನಿ
ಇನ್ನೊಂದು ಇನ್ನೊಂದು ಪಾಯಿಂಟ್ ಇದೆ ಕೇಳಿ ಸರ್.
ಸರ್, ಶಾಸಕರು ನಮ್ಮ ಮನೆ ಏನೂ ಇಲ್ಲ, ನಾವು ಶಾಸಕರು
ನೀವು ನನ್ನ ವಿರುದ್ಧ ಅಂತ ನಾನೇ ಕೇಳಲಿ
ಆಯ್ತು,
ಪರನೇ ಇದ್ದೀವಿ. ನೀವು ದಯವಿಟ್ಟು ಅಧಿಕಾರಿಗಳ ಜೊತೆ ಒಂದು ಮೀಟಿಂಗ್ ಮಾಡಿ
ಒಂದ್ ನಿಮಿಷ
ಮಾಡ್ತೀನಿ. ನಿಮ್ಗೆ ಯಾವತ್ ಬೇಕು ಕೇಳ್ರಿ.
ಮಾಡಿ ಹಾ ಹಾ
ಒಂದು ಹತ್ತು ಹತ್ತು ಹದಿನೈದು ದಿವಸ ಮುಗ್ದಾದ್ಮೇಲೆ ನಿಮ್ನೆಲ್ಲ ಕರಿತೀನಿ.
ಸ್ವಾಮಿ, ಸ್ವಾಮಿ ದಯವಿಟ್ಟು ನನ್ನ ಮನವಿನ, ನನಗೆ ಮರಣದಂಡನೆ ಕೇಳ್ತೀನಿ ಕೊಡಿ.
ಹೇಳಿ ಸ್ವಾಮಿ,
ಅಲ್ಲ, ಸಮಾಜ ತಿಳ್ಕೊಬಿಡಿ ನಮ್ಮ ಮೇಲೆ
ಹೇಳಿ ಸ್ವಾಮಿ.
ಎನ್ಕ್ವೈರಿ ಮಾಡ್ತಾರೆ ಹೆಂಗೆ ಸರ್?
ಅಲ್ಲ, ನಮ್ಮ ಮೇಲೆ ಇರಿ ಸರ್, ಒಂದ್ ಒಂದ್ ನಿಮಿಷ ಇರಿ. ಜಿಲ್ಲಾಧಿಕಾರಿಗಳು ಮೀಟಿಂಗ್ ಮಾಡಿದ್ರು, ಇಡೀ ನೆಲಮಂಗಲ ತಾಲೂಕಿನ ಸಂಘಟನೆ ಎಲ್ಲ ಇತ್ತು.
ಹಾ
ನಾವು ಎ ಸಿ ಆಫೀಸ್ನಲ್ಲಿ ಶ್ರೀನಿವಾಸ್ ಮೇಲೆ ಮತ್ತೆ ಮನೋಜ್ ಮೇಲೆ ಎಲ್ಲರೂ ಎದ್ಬಿಟ್ರು.
ಹಾ
ಭಾರಿ ಭ್ರಷ್ಟಾಚಾರ, ಇವನು ಯಾವ್ದು ಕೆಲ್ಸಗಳು ಮಾಡ್ದಲೆ ಎಲ್ಲ ತರಲೆ ಮಾಡ್ತಾ ಇದ್ದಾನೆ ಅಂತ ಅಂದ್ರು. ಅವಾಗ ಏನ್ ಮಾಡಿದ್ರು ಅಂತ ಅಂದ್ರೆ, ಒಂದು ಎಫೆಕ್ಟ್ ಹಾಕಿಸಿ ಒಂದ್ ಸೈನ್ ಹಾಕಿಸಿ ನಮ್ಮ ಮೇಲೆ ದೂರ್ ಕೊಟ್ರು. ಏನಂತ ಅಂದ್ರೆ ಇವನು
ನನ್ ನನ್ನ ಕಾನ್ಫಿಡೆನ್ಸ್ ಇಲ್ಲ,
ಹೌದು,
ಪ್ರೈಮ್ ಮಿನಿಸ್ಟರ್ ಪ್ರೈಮ್ ಮಿನಿಸ್ಟರ್ ಕಳ್ಸವ್ರು ಸರ್,
ನನ್ನ ಕಾನ್ಫಿಡೆನ್ಸ್ ಇಲ್ಲ ಅಂದೆ.
ಇಲ್ಲೇ ಸಾಹೇಬ್ರು ಎನ್ಕ್ವೈರಿ ಮಾಡ್ತಾವ್ರೆ, ಕೇಳಿ ಅಧಿಕಾರ
ಪ್ರೈಮ್ ಮಿನಿಸ್ಟರ್ ಕಳ್ಸವ್ರೆ, ಪ್ರೈಮ್ ಮಿನಿಸ್ಟರ್ಗೆ.
ಒಂದೇ ಒಂದ್ ನಿಮಿಷ.
ಇದೆಯಾ ಹೇಳಿ.
ನನ್ನ ಕಾನ್ಸ್ಟಿಟ್ಯೂನ್ಸಿ ನಡೀತಾ ಇದ್ದು ಎಲ್ಲಿ?
ಹೌದು, ಇಲ್ಲೇನೆ ಇಲ್ಲೇ, ಹೌದು, ಮೀಟಿಂಗ್.
ಯಾವತ್ತು? ತಾಲೂಕ್ ಆಫೀಸಲ್ಲಿ ನಡೀತದೆ ಕಂಪ್ಯೂಟರ್.
ದೂರ್ ಕೊಟ್ಟವ್ರು ಯಾರು ಸರ್?
ಸರ್
ದೂರ್ ದೂರ್ ಕೊಟ್ಟವ್ರು ಯಾರು?
ಇವ್ರು ಇರ್ಲಿಲ್ಲ, ಇರ್ಲಿಲ್ಲ.
ಇವ್ರಿರ್ಲಿಲ್ಲ,
ಸ್ವಾಮಿ, ನಾನು ಮಾತು ಒಂದ್ ಸ್ವಲ್ಪ ನಾನು ರೋಲ್ ಕಾಲ್ ಗಿರಾಕಿ ಅಂತ ಅಲ್ಲ, ಅದನ್ನೆಲ್ಲ ಅದನ್ನ ಇವ್ರಿಗೆ ಎನ್ಕ್ವೈರಿ ಮಾಡಕ್ಕೆ ಎಲ್ಲ ಅಧಿಕಾರ ಇದೆ.
ಒಂದ್ ಕೆಲಸ ಮಾಡಿ, ಇರಿ. ಇಲ್ಲಿ ಕೇಳಿ, ಇಲ್ಲ ಇಲ್ಲ, ಒಂದ್ ನಿಮಿಷ ಕೇಳಿ ಇಲ್ಲಿ. ನೀವು ನೀವು- ನೀವು ನೀವು ದೊಡ್ಡವ್ರು ಇರಿ ಸ್ವಾಮಿ, ಒಂದ್ ನಿಮಿಷ. ನನಗೆ ನಿರ್ವಂದ್ರ ತೇರ್ ಎಳಿಯಕ್ ಕಾಯ್ತಾವ್ರೆ. ಇನ್ನ ಸ್ಕೂಲ್ ಶಾಲೆ ಹೋಗಕ್ಕೆ.
ಆಯ್ತು ಸರ್, ಆಯ್ತು.
ನಿಮ್ದೆಲ್ಲ ಏನ್ ಡಿಮ್ಯಾಂಡ್ ಐತೆ ಸಪ್ರೇಟು ನಿಮ್ಗೊಂದು ಅರ್ಧ ಗಂಟೆ ಟೀಮ್ ಕೊಡ್ತೀನಿ. ನಮ್ಮ ತಾಲೂಕಿನ ವಿಚಾರಕ್ಕೆ ಒಂದು ಮೆಮೊರಂಡಮ್ ಮಾಡ್ಕೊಂಡು ಅಲ್ಲೇ ತಹಸೀಲ್ದಾರ್ ಕರಿತೀನಿ, ಇವ್ರಿಗೂ ಕೊಟ್ರೆ ನೋಡ್ರಿ ಇವ್ರದ್ದು ಏನೈತೆ, ಕಾನೂನು ಪ್ರಕಾರ ಏನೇ ಇದ್ರು ಡಿಲೇ ಆಗಿದ್ರು ಕ್ಲಿಯರ್ ಮಾಡಿ ಹಂಗಾಮುಖ.
ನೀವ್ ಹೆಂಗ್ ಸ್ವಾಮಿ ನಮ್ಗೆ ನೋಟಿಸ್ ಕೊಟ್ಟು ಎನ್ಕ್ವೈರಿ ಮಾಡ್ತಾ ಇದ್ದೀರಾ ಹೇಳಿ?
ಅಯ್ಯೋ ಸ್ವಾಮಿ, ಅವನ್ನೆಲ್ಲ ನೀವು ಆಮೇಲೆ ಪ್ರಶ್ನೆ
ಅದೆಲ್ಲ
ಹಂಗಲ್ಲ, ಸರ್,
ಮಾಡ್ರಿ.
ಅವತ್ತೇ ಕ್ಲೋಸ್ ಮಾಡಿ ಅಂತ ಡಿ ಸಿ ಅವ್ರ ಹತ್ರ ಹೇಳಿಲ್ವ ಸರ್ ನಿಮ್ಗೆ?
ಮಾನದಂಡ ಕೇಳ್ತೀನಿ ಸರ್. ನಾನು ನಾನು ರೋಲ್ ಕಾಲ್ ಗಿರಾಕಿನ ಹೇಳಿ.
ಆಯ್ತು, ಬರ್ತೀನಿ.
ಹೆಂಗ್ ಸರ್ ಮಾಡ್ತಾರೆ?
ಯಾರ ರೋಲ್ ಕಾಲ್ ಮಾಡಿದ್ದೀನಿ ನಾನು ಹೇಳಿ?
ಮಾಡಿದ್ರೆ ಹೆಂಗ್ ಸರ್?
ರೋಲ್ ಕಾಲ್ ಮಾಡಿದ್ದೀನ ಸರ್ ನಾನು?
ನಾನು
ಸರ್, ಶಾಸಕರೇ, ದಯವಿಟ್ಟು ಸ್ವಲ್ಪ ರಕ್ಷಣೆ ಕೊಡಿ.
ಈ ಕಡೆ ಕಾಣಿಸ್ತಾ ಇಲ್ಲ ನಮ್ಗೆ.
ಸರ್, ನಾವು ನಿಮ್ ಪಕ್ಕದ ಕ್ಷೇತ್ರದವರೇ, ಆಯ್ತಾ?
ರೋಲ್ ಕಾಲ್ ಏನೋ ಮಾಡಿದ್ದೀರಾ ಕೇಳಿ ನೋಡೋಣ.
ಹೇಳಿ ಯಜಮಾನ್ರೆ.
ನಾನು ಇಲ್ಲಿ ಎಪ್ಪತ್ತೆಂಟನೇ ಸಾಲಿಂದನೂ ಎಪ್ಪತ್ತೆಂಟನೇ ಸಾಲಿಂದನೂ
ಅದಕ್ಕೆ ಸಾಕ್ಷಿ ಕೊಟ್ಬಿಟ್ಟು ಅವರು ತನಿಖೆ ಮಾಡ್ಲಿ.
ಭೀಮಣ್ಣವ್ರೆ, ಸಮಾಧಾನ ಮಾಡ್ಕೊಳ್ಳಿ.
ಸರ್, ಈಗ ಒಂದು ಸರ್ ಅಲ್ಲ ರೀ, ನನ್ನ ಹೆಂಡತಿನೂ
ಯಾರೋ ಹೇಳಿದ್ರೆ ನಾನು ಹೇಳ.
ಇದು ಏನ್ ಏನ್ ಸರ್, ನೋಟಿಸ್ ಇಶ್ಯೂ ಮಾಡಿರಲ್ಲ ಸರ್?
ತಗೊಳ್ಳಿ ಅಂತ ಖಾತೆ ಮಾಡ್ತಾರೇನ್ರಿ? ಇದೇಂಗ್ ಹೇಳ್ರಿ ಇದು?
ನನ್ಗೆ ಬರ್ರಿ, ನಾನು ಮಾತಾಡ್ತೀನಿ.
ಒಂದ್ಸರಿ ಬನ್ನಿ, ಒಂದ್ ಟೈಮ್ ತಗೊಂಡ್ ಮಾತಾಡೋಣ.
Notice issue.